ಇವತ್ತಿನ ಕಾರ್ಯಕ್ರಮ ಏನ್ ಹೇಳಿ ಸರ್?
ಇದು ಹಳೇ ದೇವಾಲಯ. ಈ ಹಳೇ ದೇವಾಲಯವನ್ನು ಯಾರು ಒಂದು ವಾರದಲ್ಲಿ ಮಂಡಳಿದ್ದು ಇದು ಬಹಳ ಪೂರ್ವ ನಡ್ಕೊಂಡು ಬರ್ತಾ ಇದೆ ಸರ್. ಇದು ಅನ್ನ ಸಂತರ್ಪಣೆ.
ಸರಿ.
ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಶ್ರೀ ದುರ್ಗಾಂಬಾ ದೇವಿ ದೇವಾಲಯದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ. ತರೀಕೆರೆ ನಗರದ ಕಂಬದ ಬೀದಿ ಶ್ರೀ ದುರ್ಗಾಂಬಾದೇವಿ ದೇವಾಲಯದ ಆವರಣದಲ್ಲಿ ಅದ್ಧೂರಿಯಾಗಿ ನಡೆದ ಅನ್ನ ಸಂತರ್ಪಣೆ ಕಾರ್ಯಕ್ರಮ. ಶ್ರೀ ದುರ್ಗಾಂಬಾದೇವಿ ದೇವಾಲಯದಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದಲೂ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಶ್ರೀ ದುರ್ಗಾಂಬಾದೇವಿ ಸಮಸ್ತ ಭಕ್ತಾದಿಗಳಾದ T T Nagaraju, T D Krishnamurthy, Jayaswamy, Kubera, Rudresh, Madhu, Suhas, Lokesh, Nagaraju, Ramu, Nagaraju, Mandakki Manjunath, Darshan, Jagadish Pujar, Manu, ದಾಸಪ್ಪನವರಾದ ಮೋಹನ್, ದೇವೇಂದ್ರಪ್ಪ, ನಿಶು ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಸಮಸ್ತ ಭಕ್ತಾದಿಗಳು ಭಾಗವಹಿಸಿದ್ದರು.
ಅಂಗಡಿ ಕಿಟ್ಟಣ್ಣ ಅಂತೇಳಿ.
ಇವತ್ತಿನ ಕಾರ್ಯಕ್ರಮ ಏನ್ ಹೇಳಿ ಸರ್?
ಇದು ಮಕರ ಸಂಕ್ರಾಂತಿಯ ಪ್ರಯುಕ್ತ ಮೂರು ಮೂರುವರೆ ಸಾವಿರ ಜನಗಳಿಗೆ ಅನ್ನ ಸಂತರ್ಪಣೆ ಇಪ್ಪತ್ತೈದು ವರ್ಷಗಳ ಕಾಲದಿಂದನೂ ಇದು ನಡೆದುಕೊಂಡು ಬಂದಿದೆ. ಮತ್ತು ಈ ದುರ್ಗಾದೇವಿಯು ಸುಮಾರು ನಾಲ್ಕು ನೂರು ವರ್ಷಗಳ ಹಿಂದಿನ ಕಾಲದ ಒಂದು ಅಮ್ಮ ಅಂತೇಳಿ ನಮಗೆ ಒಂದು ಅಂದಾಜಿದೆ. ಅದಕ್ಕೂ ಇನ್ನೂ ಹಿಂದೆ ಇದೆ ಅದು. ನಮಗೆ ತಿಳಿದಿರುವ ಮ- ಪ್ರಕಾರ ನಾಲ್ಕು ನೂರು ವರ್ಷಗಳ ಅಮ್ಮ ದೇವಿ ಇದು. ಇದು ಬಹಳ ಶಕ್ತಿವಂತ ದೇವಿ. ಇದು ತರೀಕೆರೆಯಲ್ಲೇ ಒಂದು ಹೆಸರುವಾಸಿಯಾದ ಒಂದು ಹಳೆಯ ದೇವಾಲಯ. ಈ ಹಳೆಯ ದೇವಾಲಯವನ್ನು ಇನ್ನು ಮುಂದೆ ಸಾರ್ವಜನಿಕರ ಒಂದು ಸಹಾಯದಿಂದ ಅಭಿವೃದ್ಧಿಗೊಳಿಸಿ ಒಂದು ಹೊಸ ನೂತನ ದೇವಾಲಯವನ್ನು ಕಟ್ಟಿಕೊಳ್ಳಬೇಕೆಂದು ನಾವು ಬಹಳ ಸಂಕಲ್ಪ ಮಾಡಿದ್ದೇವೆ. ಎಲ್ಲ ಸಹ ಸಹ ಭಕ್ತರು ಸಹ ಒಂದು ಅವಕಾಶ ಮಾಡಿಕೊಟ್ಟರೆ, ತನು ಮನಧನಗಳನ್ನು ಕೊಟ್ಟರೆ ಈ ದೇವಾಲಯವನ್ನು ನೂತನವಾಗಿ ಕಟ್ಟಿಸಲು ನಾವು ಶತಶುದ್ಧವಾಗಿ ನಿಂತಿದ್ದೇವೆ. ಹಾಗೂ ಈ ಸಾವಿರಾರು ಭಕ್ತರ ಒಂದು ಎಲ್ಲ ಅನುಕೂಲದಿಂದ ಈ ಒಂದು ಅನ್ನ ಅನ್ನ ಸಂತರ್ಪಣೆಯು ಬಹಳ ವಿಜೃಂಭಣೆಯಿಂದ ನಡೆಯುತ್ತಿದೆ.
ಸರ್, ಮಕರ ಸಂಕ್ರಾಂತಿ ಅಂದೇ ಅನ್ನ ಸಂತರ್ಪಣೆ ಅನ್ನ ಸಂತರ್ಪಣೆ ಮಾಡ್ತೀರಾ?
ಹೌದು, ಮಕರ ಸಂಕ್ರಾಂತಿ ಪ್ರಯುಕ್ತನೇ ಅನ್ನ ಸಂತರ್ಪಣೆ ಮಾಡುತ್ತೇವೆ.
ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಪರಮೇಶ್ವರಯ್ಯ ಅಂತ.
ನಾನು ಇಲ್ಲಿ ಪಕ್ಕದ ಬೀದಿ ವಾಸಿ. ಇಲ್ಲಿ ಸುಮಾರು ವರ್ಷಗಳಿಂದ ದಾನಿಗಳ ಸಹಾಯದಿಂದ ವರ್ಷ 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 ಕೂಡ ಸಂಕ್ರಾಂತಿ ಆದ ಒಂದು ವಾರದಲ್ಲಿ ಬಹಳ ಅದ್ದೂರಿಯಾಗಿ ಅನ್ನ ಸಂತರ್ಪಣೆ ಅಂತ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸ್ತಾರೆ. ಪ್ರತಿಯೊಬ್ಬರು ದಾನಿಗಳು ಸಹ ಧನ ಸಹಾಯ ತಾವು ತಾವು ತಾವಾಗೆ ಮುಂದೆ ಬಂದ್ಬಿಟ್ಟು ಸಹಾಯ ಮಾಡ್ತಾರೆ. ಈ ಸಹಾಯದಿಂದ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಸತತವಾಗಿ ವರ್ಷ ವರ್ಷಕ್ಕೂ ವರ್ಷ ವರ್ಷಕ್ಕೂ ಇಲ್ಲಿ ದಾನಿ ಊಟದ ಸಂಖ್ಯೆ ಹೆಚ್ಚಾಗ್ತಾ ಬರ್ತಾ ಇದೆ. ಅದೇ ತರ ದಾನಿಗಳು ಸಹ ಸಹಾಯ ಮಾಡ್ತಾ ಮಾಡ್ತಾ ಬ ಬಂದರೆ. ಆಮೇಲೆ ಉದ್ದೇಶ ಅಂದ್ರೆ ಈ ಬೀದಿ ಜನಗಳದ್ದು ಇಲ್ಲಿ ಆಡಳಿತ, ಈ ದೇವಸ್ಥಾನದ ಆಡಳಿತ ಮಂಡಳಿದ್ದು ಇದು ಬಹಳ ಪೂರ್ವದ ದೇವಸ್ಥಾನ ಆಗಿರೋದ್ರಿಂದ ಇದನ್ನ ಸುಮಾರು ಸರ್ ಇದು ನಾವು ಅನ್ಕೊಂಡಂಗೆ ಒಂದ ಇನ್ನೂರು ವರ್ಷ ಇರ್ಬೋದು ಅಂತ ನನ್ನ ನಮ್ಮ ಒಂದು ಅನಿಸಿಕೆ.
ಸರ್, ಎಷ್ಟು ವರ್ಷ ಹಳೆಯ ದೇವಸ್ಥಾನ?
ಹಂಗಾಗಿ ಎಲ್ಲಾ ದೇವಸ್ಥಾನಗಳು ಸಹ ಅಭಿವೃದ್ಧಿ ಆಗಿದಾವೆ. ಇಲ್ಲಿ ಒಂದೇ ಸಮುದಾಯದ ಜನ ಇಲ್ಲ, ಇಲ್ಲಿ ಬೇರೆ ಬೇರೆ ಸಮುದಾಯದ ಜನ ಎಲ್ಲ ಸೇರ್ಕೊಂಡು ಇಲ್ಲಿ ಈ ಒಂದು ವ್ಯವಸ್ಥೆ ಮಾಡ್ತಿರೋದ್ರಿಂದ ಪಾಪ ಅವರಿಗೆ ಕಷ್ಟ ಆಗ್ತಾ ಇದೆ. ದೇವಸ್ಥಾನವನ್ನ ಹೊಸದಾಗಿ ನಿರ್ಮಾಣ ಮಾಡೋದು ಹೇಗೆ, ಯಾವ ತರ ಅಂತ ಅಂತ ಅವ್ರು ಮಾಡ್ಲೇಬೇಕು ಅಂತ ಒಂದು ಹೆಜ್ಜೆ ಮುಂದಿಟ್ಟು ಹೊರಟಿದ್ದಾರೆ. ಅಂದ್ರೆ ಸಾಕ ಸಾಕಷ್ಟು ದಾನಿಗಳು ಮುಂದೆ ಬರೋಂತ ಅವಕಾಶನೂ ಇದೆ, ಚಾನ್ಸಸ್ಸು ಇದೆ. ಆ ಅಂದ್ರೆ ಬೇರೆ ಬೇರೆ ಸಮುದಾಯದವ್ರು ಇರೋದ್ರಿಂದ ಒಂಚೂರು ಒಗ್ಗಟ್ಟಿನ ಕೊರತೆ ಇರೋದ್ರಿಂದ ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಕ್ಕೆ ಒಂದ್ ಸ್ವಲ್ಪ ಅಡೆತಡೆ ಆಗ್ತಾ ಇದೆ ಅಷ್ಟೇ. ಅಷ್ಟು ಬಿಟ್ಟು ಬಿಟ್ರೆ ಇಲ್ಲಿ ದೇವ ಈ ದೇವಸ್ಥಾನದ ಒಂದು ಸ್ವಲ್ಪ ಪ್ರಭಾವ, ಶಕ್ತಿವಂತೆ ದುರ್ಗಾಂಬ ದೇವಿ ಅಂತ ಅಂತ ನಮ್ಗೆ ಪೂರ್ವಜರು ಹೇಳ್ತಾ ಇದ್ರು. ಅದ್ರ ಪ್ರಕಾರವಾಗಿ ನಡ್ಕೊಂಡು ಬರ್ತಾ ಇದೆ ಸರ್ ಇದು ಅನ್ನ ಸಂತರ್ಪಣೆ.
ಸರ್, ಎಷ್ಟು ಜನಕ್ಕೆ ಇವತ್ತು ಅನ್ನ ಸಂತರ್ಪಣೆ ಏರ್ಪಡಿಸಿದ್ದೀರಾ?
ಸರ್ ಒಂದು ಎರಡೂವರೆ ಸಾವಿರದಿಂದ ಹಿಡಿದು ಮೂರ್ ಸಾವಿರ ಜನದ ಮುಂಟನು ಹೆಚ್ಚು ಕಡಿಮೆ ನಾ ಹೇಳ್ತಾ ಇರೋದು, ಜಾಸ್ತಿ ಆದ್ರೂ ಆಗ್ಬಹುದು. ಆ ಎರಡೂವರೆಯಿಂದ ಮೂರ್ ಸಾವಿರದ ಮೇಲ್ಪಟ್ಟು ಜನ ಊಟ ಮಾಡ್ತಾರೆ. ಪ್ರಥಮದಲ್ಲಿ ಸ್ವಲ್ಪ ಸ್ವಲ್ಪ ತೆಳ್ಳಗೆ ಬರ್ತಾರೆ. ಈಗ ಇನ್ನಿಂದ ಇಲ್ಲಿಂದ ಇತ್ಲಾಗೆ ಸುಮಾರು ಒಂದು ಹನ್ನೆರಡು ಗಂಟೆ ಮುಂಟನು ಸತತವಾಗಿ ಅನ್ನ ಸಂತರ್ಪಣೆ ನಡೆಯುತ್ತೆ.
ಪ್ರತಿ ವರ್ಷನೂ ಇದೇ ರೀತಿ ಆಚರಿಸ್ತೀವಿ
ಪ್ರತಿ ವರ್ಷನೂ ಇದೇ ರೀತಿ. ಅಂದ್ರೆ ವರ್ಷ ವರ್ಷಕ್ಕೂ ವರ್ಷ ವರ್ಷಕ್ಕೂ ಅನ್ನ ಸಂತರ್ಪಣೆ ಊಟದ ವ್ಯವಸ್ಥೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ ಸರ್.
ಸರ್, ಈ ದೇವಿಯ ವಿಶೇಷತೆ?
ದೇವಿಯ ವಿಶೇಷತೆ ಅಂತಂದ್ರೆ ಸರ್, ಇಲ್ಲಿ ಆ, ನಮ್ಮ ಪೂರ್ವಜರು ಹೇಳ್ತಿದ್ದಿದ್ದು ಈ ಈ ದೆವ್ವ ಪೀಡೆ ಪಿಶಾಚಿ ಈ ತರದ ಘಟನೆಗಳೆಲ್ಲ ಬಂದಾಗ ಇಲ್ಲಿ ಬಂದಾಗ ಈ ದೇವಸ್ಥಾನದಲ್ಲಿ ಅವನ್ನೆಲ್ಲ ಬಿಡುಗಡೆ ಮಾಡಿ ಕಳ್ಸೋದು, ಅದಕ್ಕೆಲ್ಲ ಏನ್ ತಡೆ ಮಾಡ್ಬೇಕು ಆ ತಡೆಯೆಲ್ಲ ಮಾಡ್ಕೊಂಡು ಆಮೇಲೆ ಸರ್ ಪ್ರತಿ ವರ್ಷ ಈ ದೇವಸ್ಥಾನದಲ್ಲಿ ಈ ದೇವಿಯ ಒಂದು ವಿಶಿಷ್ಟತೆ ಅಂತ ಅಂತಂದ್ರೆ ಕಾರ್ತೀಕದಲ್ಲಿ ಅಮಾವಾಸ್ಯೆ ದಿವಸ ಈ ದೇವಿಗೆ ಕಾರ್ತಿಕೋತ್ಸವ ಅಂತ ಮಾಡ್ಬಿಟ್ಟು ಆ, ಇದು ಚರ್ಗ ಹಾಕೋದು ಅಂತ ಅಂತ ಒಂದು ಹಿಂದಿನಿಂದ ನಡೆ ನಡ್ಕೊಂಡ್ ಬಂದಿದೆ ಸರ್. ಮಧ್ಯರಾತ್ರಿಯಲ್ಲಿ ಅದನ್ನ ಹಾಕಿ ಆ ಮಧ್ಯರಾತ್ರಿಯಲ್ಲಿ ಎಡೆ ಎಡೆ ಮಾಡ್ಕೊಡುವಂತ ಪದ್ಧತಿ ಈ ಒಂದು ದುರ್ಗಾಂಬ ದೇವಸ್ಥಾನದಲ್ಲಿ ನಡ್ಕೊಂಡ್ ಬಂದಿದೆ ಸರ್.